ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ನಿನ್ನೆ ನಡೆದ ಘಟನೆಯಿಂದ ಸೂರ್ಯನಿಗೆ ಮುಖ ತೋರಿಸುವುದೇ ದೊಡ್ಡ ಸಾಹಸವಾಗಿತ್ತು ಸಿಂಚನಾಳಿಗೆ. ಕಚೇರಿಯಲ್ಲಿ ತನ್ನ ಜಾಗದಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದವಳ ಬಳಿಗೆ ಫೈಲ್ ಒಂದನ್ನು ಹಿಡಿದು ಬಂದ ಕೀರ್ತನ್, ಸಿಂಚನಾ, ಈ ಫೈಲ್ ಸರಿದೆಯಾ ಎಂದು ಚೆಕ್ ಮಾಡು ಎಂದು ಕೊಟ್ಟಿದ್ದನು. ಕೀರ್ತನ್ ಅಲ್ಲೇ ನಿಂತು ವಿವರಣೆ ನೀಡುತ್ತಿದ್ದನು. ಅಲ್ಲಿಗೆ ಬಂದ ಸೂರ್ಯನನ್ನು ನೋಡಿದ ಕೀರ್ತನ್, ಬಾ ಸೂರ್ಯ, ಈ ಫೈಲ್ ನೀನೊಂದು ಸರಿ ಚೆಕ್ ಮಾಡು, ಇಲ್ಲದಿದ್ದರೆ LKG sir ಹತ್ರ ಯಾರು ಬೈಸ್ಕೋತಾರೆ ಎಂದನು. ಸೂರ್ಯ ಬಂದಿದ್ದನ್ನು ನೋಡಿದವಳು ಒಮ್ಮೆ ಅವನ ಮುಖ ನೋಡಿ ನಾಚಿಕೆಯಿಂದ ತಲೆ ತಗ್ಗಿಸಿದವಳು. ಕ್ಷಣಗಳ ನಂತರ ಕಣ್ಣೆತ್ತಿ ನೋಡಿದರೆ ಸೂರ್ಯ ತನ್ನನ್ನೇ ನೋಡುತ್ತಿರುವುದು ಅರಿವಾಗಿ ಮತ್ತೆ ಬೇರೆ ಕಡೆ ಕಣ್ಣು ಹೊರಳಿಸಿದಳು. ಸಿಂಚನ ವರ್ತನೆ ನೋಡಿ ಸೂರ್ಯನಿಗೆ ನಗು ಬಂದರೂ ತೋರುಗೊಡದೆ ನಿಂತಿದ್ದವನು, ಸಿಂಚನ ಫೈಲ್ ಕೊಡು ಎಂದು ಕೇಳಿದನು. ಅವನ ಮಾತಿಗೆ ಕತ್ತೆತ್ತಿ ಫೈಲ್ ಕೊಡಲು ಹೋದರೆ ಸೂರ್ಯ ತಕ್ಷಣ ಎರಡು ಹುಬ್ಬುಗಳನ್ನು ಹಾರಿಸಿ ಕಣ್ಣು ಹೊಡೆದನು. ಅವನ ವರ್ತನೆಗೆ ತಕ್ಷಣ ಬೆಚ್ಚಿದವಳು ಲ್ಯಾಪ್ಟಾಪಲ್ಲಿ ಮುಖ ಹುದುಗಿಸಿದಳು. ಇಬ್ಬರ ಕಣ್ಣಿನ ಸಂಭಾಷಣೆಯನ್ನು ನೋಡಿದ ಕೀರ್ತನ್, ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ ಎಂದು ಹಾಡಿದರೆ, ಏನೋ ಅದು ಇಲ್ಲಿ ಹಾಡು ಹೇಳ್ತಿದ್ದೀಯಾ ಎಂದು ಹೇಳುತ್ತಾ ಏನು ಗೊತ್ತೇ ಇಲ್ಲ ಎನ್ನುವ ಹಾಗೆ ಆಚೆ ಕರೆದುಕೊಂಡು ಹೋದನು. ಇತ್ತ ಸಿಂಚನ ಸೂರ್ಯನ ಹೊಸ ಅವತಾರಕ್ಕೆ ಹಣೆ ಹಣೆ ಬಡಿದುಕೊಂಡಳು. ಚಿನ್ನು ಮತ್ತು ಕಿರಣ ಶಿರಾದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಮನೆದೇವರಾದ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರು. ಜಯರಾಜ್ ಅವರೇ ಖುದ್ದಾಗಿ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಹೋಮ ಇಡಿಸಿದ್ದರು. ಚಿನ್ನು ಹಸಿರುಗಿಳಿ ಬಣ್ಣದ ಸೀರೆಗೆ ಮೆರೂನ್ ಅಂಚಿರುವ ಸೀರೆಯನ್ನು ಉಟ್ಟು ಕಂಗೊಳಿಸುತ್ತಿದ್ದರೆ ಬಿಳಿ ಶರ್ಟ್ ಪಂಚೆ ಶಲ್ಯ ಹಾಕಿ ಕಿರಣ ಕಂಗೊಳಿಸುತ್ತಿದ್ದನು. ಜಯರಾಜ್ ಅವರೇ ಹೇಳಿ ನವದಂಪತಿಗಳನ್ನೇ ಪೂಜೆಗೆ ಕೂರಿಸಿದ್ದರು. ನಿನ್ನೆ ಮೊನ್ನೆ ಬಂದವಳು ಮನೆಯಲ್ಲಿನ ನನ್ನ ಸ್ಥಾನವನ್ನು ಕಿತ್ತುಕೊಳ್ಳುತ್ತಿದ್ದಾಳೆ ಎಂದು ದಕ್ಷಿಣಿ ಖುದ್ದು ಹೋಗುತ್ತಿದ್ದಳು. ಆದರೆ ಅಲ್ಲಿ ಜಯರಾಜ್ ಇದ್ದಿದ್ದರಿಂದ ಏನೂ ಮಾತನಾಡುವ ಹಾಗಿರಲಿಲ್ಲ, ಬಿಡುವ ಹಾಗಿರಲಿಲ್ಲ. ಆದರೆ ಆ ಎಲ್ಲ ಕೋಪವನ್ನು ಬಡಪಾಯಿ ಕೆಲಸದವರ ಮೇಲೆ ತೋರಿಸುತ್ತಿದ್ದಳು. ಪೂಜೆಗೆ ಬಂದಂತಹ ಊರಿನ ಹೆಂಗಸರುಗಳಿಗೆ ಚಿನ್ನು ಕೈಯಿಂದಲೇ ಅರಿಶಿನ ಕುಂಕುಮ ಪ್ರಸಾದ ಕೊಡಿಸಿದ್ದರು ಜಯರಾಜ್. ಚಿನ್ನು ಪೂಜೆಗೆ ಬಂದಿದ್ದ ಪುರೋಹಿತರ ಕಾಲಿಗೆ ಆಶೀರ್ವಾದ ಪಡೆಯಲು ಬಾಗಿದರೆ ಪುರೋಹಿತರು ಸುಪುತ್ರ ಪ್ರಾಪ್ತಿರಸ್ತು ಎಂದು ಆಶೀರ್ವಾದ ಮಾಡಿದರು. ಅವರ ಮಾತು ಕೇಳಿದ ಚಿನ್ನು ನಾಚಿದರೆ ಇಷ್ಟರ ತನಕ ಖುಷಿಯಾಗಿದ್ದ ಕಿರಣ ಪುರೋಹಿತರ ಮಾತು ಕೇಳುತ್ತಿದ್ದ ಹಾಗೆ ಅವನ ಮನಸ್ಸು ಕದಡಿದ ಕೊಳವಾಯಿತು. ತನ್ನವಳಿಗೆ ಮಕ್ಕಳಾಗುವ ಅವಕಾಶ ಕಡಿಮೆ ಇದೆ ಎಂದು ಯೋಚಿಸುತ್ತಿದ್ದನಾದರೂ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಾಗುತ್ತಿದ್ದ. ಆದರೆ ಪುರೋಹಿತರ ಮಾತು ಕೇಳಿ ನಾಚಿದವಳ ಮುಖ ನೋಡಿದರೆ ಮಗುವಿನ ಮಾತು ಕೇಳಿ ಮುಖದ ಬಣ್ಣವೇ ಬದಲಾಗಿತ್ತು. ಅವಳಿಗೆ ಇರುವ ಆರೋಗ್ಯದ ಸಮಸ್ಯೆ ತಿಳಿದರೆ ಅವಳ ಪುಟ್ಟ ಹೃದಯ ಸಹಿಸುವುದೇ? ಇದನ್ನು ಮುಚ್ಚಿಡುತ್ತಿದ್ದೀನಿ ಎಂದು ತಿಳಿದರೆ ಸುಮ್ಮನಿರುವಳೆ? ಅವಳು ಮಗುವಿನ ಬಗ್ಗೆ ಆಶಾಗೋಪುರ ಕಟ್ಟುವುದಕ್ಕೂ ಮುಂಚೆ ಈ ವಿಷಯವನ್ನು ಹೇಳಬೇಕು ಎಂದು ಮನಸ್ಸಿನಲ್ಲಿಯೇ ಲೆಕ್ಕ ಹಾಕುತ್ತಿದ್ದನು. ಆದರೆ ಸತ್ಯ ಹೇಳುವುದರಲ್ಲಿ ಎಷ್ಟರ ಮಟ್ಟಿಗೆ ಸಫಲನಾಗುತ್ತಾನೋ ಗೊತ್ತಿಲ್ಲ.
ವನಜ, ಎಲ್ಲಿಗೆ ಹೋಗುತ್ತಿದ್ದೀಯಾ? ಮೆಟ್ಟಿಲು ಹತ್ತಲು ಬಂದ ವನಜ ಅವರನ್ನು ಕೇಳಿದಳು. ಮೇಡಮ್, ರಶ್ಮಿಗೆ ಬೇರೆ ಸೀರೆ ಉಡಿಸಲು ಹೋಗುತ್ತಿದ್ದೇನೆ ಎಂದರೆ, ಮೊದಲು ನನಗೆ ಒಂದು ಲೋಟ ಜ್ಯೂಸ್ ಮಾಡಿಕೊಟ್ಟು ಆಮೇಲೆ ಹೋಗು ಎಂದು ಹೇಳುತ್ತಾ ಟಿವಿಯನ್ನು ಹಾಕಿ ಸೋಫಾ ಮೇಲೆ ಕುಳಿತಳು ದಕ್ಷಿಣಿ. ಕಿರಣ್ ಕೂಡ ಎದುರಿಗಿನ ಇನ್ನೊಂದು ಸೋಫಾ ಮೇಲೆ ಮೊಬೈಲ್ ನೋಡುತ್ತಾ ಕುಳಿತಿದ್ದನು. ವನಜ ಜ್ಯೂಸ್ ಹಿಡಿದು ಬಂದರೂ ಅದನ್ನು ತೆಗೆದುಕೊಳ್ಳದೆ ಯಾವುದೋ ಒಂದು ಧಾರಾವಾಹಿಯನ್ನು ಹಾಕಿದವಳು, ವನಜ ಅಲ್ನೋಡು, ಕುಟುಂಬ ಅಂದರೆ ಹಾಗೆ ಇರಬೇಕು. ಆಗ ತಾನೇ ಮದುವೆಯಾದ ಹುಡುಗಿ ಅದೆಷ್ಟು ಚೆನ್ನಾಗಿ ಅತ್ತಿಗೆ ನಾದಿನಿ ಅತ್ತೆ ಮಾವ ಓರಗಿತ್ತಿಯರ ಜೊತೆ ಕೂಡು ಕುಟುಂಬದಲ್ಲಿ ಹೊಂದಿಕೊಂಡು ಹೋಗುತ್ತಿದ್ದಾಳೆ ಎಂದು ಕೇಳಿದಳು. ಹೌದು ಮೇಡಮ್, ಅದೆಲ್ಲ ಸಿನಿಮಾ ಧಾರಾವಾಹಿಗಳಲ್ಲಿ ನೋಡಲು ಚಂದ. ಆದರೆ ಇಂದಿನ ದಿನಗಳಲ್ಲಿ ಯಾರೂ ಹಾಗೆ ಇರುವುದಿಲ್ಲ, ದಕ್ಷಿಣಿಯ ಯೋಜನೆ ತಿಳಿಯದೆ ಮಾತನಾಡಿದರು ವನಜ. ಆದರೆ ಅಲ್ಲೇ ಕುಳಿತಿದ್ದ ಕಿರಣನಿಗೆ ದಕ್ಷಿಣಿ ತನ್ನ ಹೆಂಡತಿಯನ್ನೇ ಗುರಿಯಾಗಿಸಿ ಮಾತನಾಡುತ್ತಿರುವುದು ಎಂದು ತಿಳಿದು ಹೋಗಿತ್ತು. ಹಾಗೇಕಂತೀಯ ವನಜ, ನಮ್ಮೂರಿನಲ್ಲೇ ಇದೇ ಬೀದಿಯ ಕೊನೆ ಮನೆಯಲ್ಲಿ ಹೋದ ವರ್ಷ ಒಬ್ಬ ಆರ್ಮಿ ಹುಡುಗನ ಮದುವೆ ಆಯ್ತಲ್ಲ, ಅವನ ಹೆಂಡತಿ ಅತ್ತೆ ಮಾವ ಒಬ್ಬಳು ನಾದಿನಿಯನ್ನು ನೋಡಿಕೊಂಡು ಇಲ್ಲೇ ಇದ್ದಾಳೆ. ನಿನಗೆ ಗೊತ್ತಿಲ್ವಾ? ಒಬ್ಬ ಯೋಧನನ್ನು ಮದುವೆಯಾಗುವುದಲ್ಲದೆ ಗಂಡನನ್ನು ಗಡಿಯಲ್ಲಿ ಬಿಟ್ಟು ಇಲ್ಲಿ ಅತ್ತೆ ಮಾವನ ಸೇವೆ ಮಾಡುತ್ತಿದ್ದಾಳೆ. ಅಂತಹ ಒಳ್ಳೆ ಹುಡುಗಿಯರು ಸಿಗುವುದು ಕಡಿಮೆ ಬಿಡು. ಇವಾಗ ಏನಿದ್ದರೂ ಕೂಡು ಕುಟುಂಬಕ್ಕಿಂತ ಗಂಡ ಒಬ್ಬನೇ ಮುಖ್ಯ. ಗಂಡನನ್ನು ಬಿಟ್ಟು ಒಂದು ವಾರ ಕೂಡ ಇರುವುದಿಲ್ಲ ಎಂದು ವ್ಯಂಗ್ಯವಾಡಿದಳು. ಅವಳ ಮಾತನ್ನು ಕೇಳಿದ ಕಿರಣನಿಗೆ ಕ್ಷಣ ಕ್ಷಣಕ್ಕೂ ಕೋಪ ತಾರಕಕ್ಕೇರುತ್ತಿತ್ತು. ಈ ಎಲ್ಲ ಮಾತುಗಳನ್ನು ಚಿನ್ನು ಮೇಲೆ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು. ಕಿರಣ ಹಲ್ಲು ಕಚ್ಚಿ ಕೈ ಮುಷ್ಟಿ ಮಾಡುತ್ತಿರುವುದು ಮೇಲಿನಿಂದಲೇ ನೋಡುತ್ತಿದ್ದಳು. ಸೋಫಾ ಹಿಂದಕ್ಕೆ ಒರಗಿ ಕಾಲು ಮೇಲೆ ಕಾಲು ಹಾಕಿ ಮೊಬೈಲ್ ತಿರುಗಿಸುತ್ತಾ ಕುಳಿತವನು, ವನಜಮ್ಮ, ನನ್ನ ಹೆಂಡತಿಯನ್ನು ಒಂದು ವಾರ ಅಲ್ಲ 15 ದಿನ ಇಲ್ಲೇ ಬಿಟ್ಟು ಹೋಗ್ತಿದ್ದೀನಿ. ಅವಳು ಕೂಡ ಈ ಮನೆಯ ಬಗ್ಗೆ ತಿಳಿಯಬೇಕು. ಅವಳು ಏನು ಅಂತ ಕೆಲವರಿಗೆ ತಿಳಿಯಬೇಕಿದೆ. ಅದಕ್ಕೆ ಅವಳನ್ನು ಇಲ್ಲೇ ಬಿಟ್ಟು ಹೋಗ್ತಿದ್ದೀನಿ ಎಂದು ಹೇಳುತ್ತಾ ಅಲ್ಲಿಂದ ಮೇಲೆದ್ದು ಹೊರಟನು. ವನಜ ಅವರಿಗೆ ಈಗ ದಕ್ಷಿಣೆಯ ಮಾತಿನ ಒಳ ಅರ್ಥ ತಿಳಿದು ಹೋಗಿ, ಹೊಸದಾಗಿ ಮದುವೆಯಾದ ಹುಡುಗಿಯನ್ನು ಇಲ್ಲಿ ಬಿಟ್ಟು ಹೋಗುವುದು ಸರಿಯಲ್ಲ, ಈ ವಿಷಯವನ್ನು ಜಯರಾಜ್ ಸರ್ ಹತ್ರ ಹೇಳಬೇಕು ಎಂದು ಯೋಚನೆಯನ್ನು ಮಾಡುತ್ತಿದ್ದರೆ ಇತ್ತ ದಕ್ಷಿಣಿಗೆ ಏನೋ ಸಾಧಿಸಿದೆ ಎಂಬ ವಕ್ರನಗು ಮೂಡಿತು. ಆದರೆ ಇದೆಲ್ಲವನ್ನು ಕೇಳುತ್ತಾ ಮೇಲೆ ನಿಂತಿದ್ದವಳ ಮನಸ್ಸು ಕದಡಿತು. ಮೆಟ್ಟಿಲತ್ತಿ ಮೇಲೆ ಬರುತ್ತಿದ್ದ ಗಂಡನನ್ನೇ ನೋಡುತ್ತಾ ನಿಂತಿದ್ದಳು. ಇತ್ತ ಕಿರಣನು ಅತ್ತಿಗೆಯ ಮೇಲಿನ ಕೋಪಕ್ಕೆ ಹೆಂಡತಿ ಅಲ್ಲೇ ಇರುತ್ತಾಳೆ ಎಂದು ಹೇಳಿದ್ದನಾದರೂ ಅಮ್ಮನ ಮನೆಯಿಂದ ಇಲ್ಲಿಗೆ ಬರಲು ಹಠ ಮಾಡಿದವಳು ಇಲ್ಲಿ ಇರಲು ಒಪ್ಪುತ್ತಾಳ? ಅವಳನ್ನು ಒಂದು ಮಾತು ಕೇಳದೆ ನಾನೇ ತೀರ್ಮಾನ ಮಾಡಿದ್ದೀನಿ. ಇದರಿಂದ ಅವಳ ಮನಸ್ಸಿಗೆ ಎಷ್ಟು ನೋವಾಗಬಹುದು? ನನ್ನನ್ನು ಕೇಳದೆ ಒಪ್ಪಿಗೆ ಕೊಡಲು ನೀವು ಯಾರು ಎಂದರೆ ನಾನು ಏನು ಹೇಳುವುದು? ಏನಾದರೂ ಆಗಲಿ, ನನ್ನ ಹೆಂಡತಿ ಯಾರ ಮುಂದೆಯೂ ಸಣ್ಣವಳಾಗುವುದು ನನಗೆ ಇಷ್ಟ ಇಲ್ಲ. ಅವಳ ಬಗ್ಗೆ ಯಾರೂ ಕೀಳಾಗಿ ಮಾತನಾಡಬಾರದು ಎಂದು ಮನದಲ್ಲಿಯೇ ಹೊಯ್ದಾಟ ನಡೆಸುತ್ತಾ ಮೇಲೆ ಬಂದವನು ಹೆಂಡತಿಯ ಮುಖವನ್ನು ನೋಡದೆ ಗೆಸ್ಟ್ ರೂಮ್ ಕಡೆ ನಡೆದನು. ಆ ಕೋಣೆಯಲ್ಲಿ ಚಿನ್ನುಗೆ ವನಜಮ್ಮ ಸೀರೆ ಉಡಿಸುತ್ತಾರೆ ಎಂದು ತಿಳಿದು ಗೆಸ್ಟ್ ರೂಮ್ ಕಡೆ ಹೋಗಿದ್ದನು.
ತನ್ನೆಡೆಗೆ ನೋಡದೆ ಹೋದ ಗಂಡನ ನಡೆ ವಿಚಿತ್ರ ಎನಿಸಿತು. ಸಂಜೆಯಾದರೂ ಕಿರಣ ಚಿನ್ನುಗೆ ಮುಖ ಕೊಟ್ಟು ಮಾತನಾಡಿರಲಿಲ್ಲ. ಕಣ್ಣು ತಪ್ಪಿಸಿಕೊಂಡು ಓಡಾಡುತ್ತಿದ್ದನು. ಇವಳೂ ಸಹ ಗಂಡನನ್ನು ಮಾತನಾಡಿಸದೆ ಸುಮ್ಮನಾದಳು. ರಾತ್ರಿ ಕಿರಣ ಹೊರ ಹೋಗಿದ್ದರಿಂದ ಜಯರಾಜ್ ಊಟಕ್ಕೆ ಕುಳಿತಿದ್ದರು. ಜಯರಾಜ್ ಊಟ ಮಾಡುವ ತನಕ ಸುಮ್ಮನಿದ್ದು ನಂತರ ಮನೆಯಲ್ಲಿ ನಡೆದ ಮಾತುಕತೆಗಳೆಲ್ಲವನ್ನೂ ವನಜ ಹೇಳಿದ್ದರು. ವನಜ ಅವರು ಹೇಳಿದ ಮಾತುಗಳನ್ನು ಕೇಳಿದವರಿಗೆ ತನ್ನ ಹೆಂಡತಿಯ ಮೇಲೆ ಅಸಾಧ್ಯ ಕೋಪ ಬಂದರೂ ಅದನ್ನು ತೋರುಗೊಡದೆ, ವನಜಕ್ಕ, ರಶ್ಮಿಯನ್ನು ನನ್ನ ಆಫೀಸ್ ರೂಮಿಗೆ ಬರಲು ಹೇಳಿ, ನಾನು ಮಾತನಾಡಬೇಕು ಎಂದು ಹೇಳಿ ಹ್ಯಾಂಡ್ ಟವಲ್ನಿಂದ ಕೈಯೊರೆಸಿಕೊಂಡು ಬೈರನನ್ನು ಕರೆದು ಸ್ಟಾಫ್ ರೂಮ್ಗೆ ಹೋಗಿದ್ದರು. ಪಕ್ಷದ ಆತ್ಮೀಯರ ಜೊತೆ ಮಾತನಾಡಲು ಪ್ರತ್ಯೇಕ ಕೋಣೆಯನ್ನು ಮಾಡಿಸಿದರು. ಗಂಡನ ಜೊತೆ ಮಾತನಾಡಬೇಕು ಎಂದು ಮಂಚದ ಮೇಲೆ ಕುಳಿತಿದ್ದವಳ ಬಳಿಗೆ ಬಂದ ವನಜ ಅವರು, ರಶ್ಮಿ, ಯಜಮಾನ್ರು ನಿನ್ನ ಜೊತೆ ಮಾತನಾಡಬೇಕಂತೆ ಕರೆಯುತ್ತಿದ್ದಾರೆ ಎನ್ನುತ್ತಿದ್ದ ಹಾಗೆ ಭಯದಲ್ಲಿ ಮೇಲೆದ್ದವಳು, ಏನು ನನ್ನ ಜೊತೆ ಮಾತಾಡಬೇಕಂತ? ವನಜಮ್ಮ, ನಾನು ಹೋಗಲ್ಲ, ನನಗೆ ಭಯ ಆಗುತ್ತೆ ಎಂದಳು. ಅವರೇನು ಹುಲಿನ ಭಯ ಪಡೋಕೆ, ಬಾ ಅವರ ಕೋಣೆ ತೋರಿಸ್ತೀನಿ ಎಂದು ಕೈ ಹಿಡಿದು ಕರೆದುಕೊಂಡು ಹೋದವರು ಬಾಗಿಲಿಗೆ ಬಿಟ್ಟು ಹೋಗು ಎಂದು ಕಣ್ಣಿನಲ್ಲಿ ಸನ್ನೆ ಮಾಡಿದರೆ ಅವರ ಕೈ ಹಿಡಿದವಳು ನೀವು ಬನ್ನಿ ಎಂದು ಮೆಲ್ಲನುಸಿರಿದಳು. ನಿಮ್ಮ ಮಾತುಗಳ ಮಧ್ಯ ನಾನು ಇರುವುದು ಸರಿಯಲ್ಲ, ನೀ ಹೋಗು ಎಂದು ಅವಳ ಕೈ ಬಿಡಿಸಿ ವಾಪಸಾಗಿದ್ದರು. ಸೀರೆಯನ್ನು ಒಮ್ಮೆ ಸರಿ ಮಾಡಿಕೊಂಡವಳು ಸೀರೆಯ ಸೆರಗು ಹಿಡಿದು ಬೆರಳಿಗೆ ಸುತ್ತುತ್ತಾ ಒಳಗೆ ಬಂದಿದ್ದಳು. ಯಾವುದೋ ರಸ್ತೆಯ ಕಾಮಗಾರಿಯ ಫೈಲ್ ನೋಡುತ್ತಿದ್ದವರಿಗೆ, ಅಣ್ಣ, ರಶ್ಮಿ ಬಂದಳು ಎಂದು ಎಚ್ಚರಿಸಿದನು ಬೈರ. ಬಾರಮ್ಮ ರಶ್ಮಿ, ಕೂತ್ಕೋ ಎಂದು ಮುಂದಿದ್ದ ಕುರ್ಚಿಯ ಕಡೆ ಕೈ ತೋರಿಸಿದರು. ಪರ್ವಾಗಿಲ್ಲ ಎಂದಳು. ಅವರ ಮುಂದೆ ನಿಲ್ಲಲು ಹೆದರುವವಳು ಇನ್ನು ಅವರ ಮುಂದೆ ಕೂರುತ್ತಾಳಾ ಹುಡುಗಿ? ಅಲ್ಲಮ್ಮ, ಅವನಿಗೇನೋ ಬುದ್ಧಿ ಇದೆಯಾ ಇಲ್ವಾ? ನಿನ್ನನ್ನು 15 ದಿನ ಇಲ್ಲೇ ಬಿಟ್ಟು ಹೋಗ್ತೀನಿ ಎಂದು ಹೇಳಿದ್ನಂತೆ. ಇವಾಗ ಮದುವೆಯಾಗಿರುವ ಹುಡುಗಿಯನ್ನು ಬಿಟ್ಟು ಹೋಗ್ತೀನಿ ಅನ್ನಲು ಅವನಿಗೆ ಬಾಯಿಯಾದರೂ ಹೇಗೆ ಬರುತ್ತದೆ? ನೋಡು, ನೀನು ಅವನ ಮಾತು ಕೇಳಬೇಡ, ನಿನಗೆ ಇಲ್ಲಿ ಹೊಂದಿಕೊಳ್ಳಲು ಕಷ್ಟವಾಗುತ್ತದೆ. ನಾಳೆ ಅವನ ಜೊತೆ ಬೆಂಗಳೂರಿಗೆ ಹೊರಡು ಎಂದವರು ಬೈರ, ನಾಳೆ ನೀನೇ ಇಬ್ಬರನ್ನು ಬಿಟ್ಟು ಬಾ ಎಂದು ಹೇಳಿ ತನ್ನ ಕೆಲಸ ಮುಂದುವರೆಸಿದರು. ಅದು ಅದು ನನಗೆ ಈ ಮನೆಯವರ ಬಗ್ಗೆ ಏನೂ ಗೊತ್ತಿಲ್ಲ. ಅಲ್ಲದೆ ಈ ಊರಿನ ಬಗ್ಗೆಯೂ ಗೊತ್ತಿಲ್ಲ. ಅದಕ್ಕೆ 15 ದಿನ ಇಲ್ಲೇ ಇದ್ದು ಎಲ್ಲವನ್ನೂ ತಿಳಿದುಕೊಳ್ಳುವ ಆಸೆ. ಆಮೇಲೆ ನನಗೆ ಅಡುಗೆ ಬರಲ್ಲ, ವನಜಮ್ಮನ ಬಳಿ ಹೇಳಿಸಿಕೊಂಡು ಅಡಿಗೆ ಕಲಿಬೇಕು ಎಂದಿದ್ದೇನೆ. ಅದಕ್ಕೆ ಅವರು ಹೋಗಲಿ, ನಾನು 15 ದಿನ ಬಿಟ್ಟು ಹೋಗ್ತೀನಿ ಎಂದು ನಿಧಾನವಾಗಿ ಹೇಳಿದಳು. ಅವಳ ಮಾತು ಕೇಳಿದ ಜಯರಾಜ್ಗೆ ಆಶ್ಚರ್ಯವಾಯಿತು. ಇಷ್ಟು ವರ್ಷವಾದರೂ ತನ್ನ ಹೆಂಡತಿ ಅಡುಗೆ ಕಲಿಯುವುದಿರಲಿ, ಅಡಿಗೆ ಮನೆ ಕಡೆ ಮುಖ ಕೂಡ ಮಾಡಿಲ್ಲ. ಈ ಹುಡುಗಿ ಮದುವೆಯಾದ ಸ್ವಲ್ಪ ದಿನದಲ್ಲಿ ಅಡುಗೆ ಕಲಿಯುವ ಆಸಕ್ತಿಗೆ ಅವಳ ಮೇಲೆ ಹೆಮ್ಮೆ ಎನಿಸಿತು.
ಅಣ್ಣ, ಅವಳೇ ಇಷ್ಟಪಟ್ಟು ಇರ್ತೀನಿ ಅಂತಿದ್ದಾಳೆ, ಇರಲಿ ಬಿಡಿ. ಅವಳ ಆಸೆಗೆ ನಾವು ಯಾಕೆ ಬೇಡ ಅನ್ಬೇಕು? ಮೂರ್ನಾಲ್ಕು ದಿನ ಇರಲಿ, ಅವಳಿಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ನಾನೇ ಕರೆದುಕೊಂಡು ಹೋಗಿ ಬಿಟ್ಟು ಬರ್ತೀನಿ ಎಂದು ಬೈರ ಹೇಳಿದ್ದಕ್ಕೆ ಜಯರಾಜ್ ಅವರು ಮೌನವಾಗಿರುವುದನ್ನು ನೋಡಿ ಹೊರಡಲು ಹಿಂದೆ ತಿರುಗಿದವಳನ್ನು ರಶ್ಮಿ, ಒಂದು ನಿಮಿಷ ಎಂದು ಜಯರಾಜ್ ಮಾತು ತಡೆಯಿತು. ಕುರ್ಚಿಯಿಂದ ಎದ್ದು ಅವಳ ಬಳಿಗೆ ಬಂದವರು, ನೋಡು, ಆವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಿದ್ದೀನಿ, ಇದು ನಿನ್ನ ಮನೆ, ಇಲ್ಲಿ ನಿನಗೆ ಹೇಗೆ ಬೇಕೋ ಹಾಗೆ ಇರಬಹುದು, ಯಾರೂ ಏನೂ ಹೇಳುವುದಿಲ್ಲ. ಹಾಗೇನಾದರೂ ನಿನಗೆ ಯಾರಾದರೂ ಏನಾದರೂ ಹೇಳಿದರೆ, ಏನಾದರೂ ತೊಂದರೆ ಆದರೆ ಭಯಪಡದೆ ನನಗೆ ಹೇಳು. ಇಲ್ಲಿ ನೀನು ಈ ಹಿಂಜರಿಕೆ ಭಯವನ್ನು ಬಿಟ್ಟು ಸ್ವತಂತ್ರವಾಗಿ ಇರು. ನಿನಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇರಬಹುದು. ನಮ್ಮ ಬಳಿ ಹೇಳಲು ಅಂಜಿಕೆಯಾದರೆ ವನಜಕ್ಕನ ಬಳಿ ಹೇಳಿಕೊ ಎಂದು ತುಂಬ ಅಪ್ಯಾಯಮಾನದಿಂದ ಅವಳ ತಲೆ ನೀವಿದರು. ಜಯರಾಜ್ಗೆ ಅವಳನ್ನು ನೋಡಿದರೆ ಪುಟ್ಟ ಮಗುವಿನ ಹಾಗೆ ಕಾಣಿಸುತ್ತಿದ್ದಳು. ತಂದೆ ತಾಯಿಯನ್ನು ಬಿಟ್ಟು ಬಂದಿರುವ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ ಎಂದು ಬೈರನಿಗೆ ಹೇಳಿದ್ದನ್ನು ಬೈರ ಮತ್ತೆ ನೆನಪು ಮಾಡಿಕೊಂಡಿದ್ದನು. ಯಾವಾಗಲೂ ಒಳ್ಳೆಯತನಕ್ಕೆ ಚಿಕ್ಕವರ ಮುಂದೆಯೂ ತಲೆಬಾಗುವ ಅವರ ಗುಣವೇ ಬೈರನಿಗೆ ಮೆಚ್ಚುಗೆಯಾಗುತ್ತಿತ್ತು. ಜಯರಾಜ್ ಮಾತಿಗೆ ತಲೆ ಆಡಿಸಿ ಅಲ್ಲೇ ನಿಂತಳು. ಬೈರ, ಅವನಿಗೆ ಹೇಳು, ಯಾರದೋ ಮೇಲಿನ ಕೋಪಕ್ಕೆ ತೆಗೆದುಕೊಳ್ಳುವ ನಿರ್ಧಾರದಿಂದ ನಮಗೆ ನೋವಾಗುವುದು ಅಷ್ಟೇ ಅಲ್ಲದೆ ನಮ್ಮ ಜೊತೆ ಇರುವವರಿಗೂ ನೋವಾಗುತ್ತದೆ. ಅದಕ್ಕೆ ಕೋಪ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಲು ಹೇಳು. ಕೋಪ ಯಾವಾಗಲೂ ಮೂಗಿನ ತುದಿಯಲ್ಲೇ ಇರುತ್ತದೆ. ಸೂರ್ಯನ ಜೊತೆ ಇಷ್ಟು ವರ್ಷ ಇದ್ದರೂ ಅವನ ಗುಣ ಮಾತ್ರ ಬಂದಿಲ್ಲ. ಸೂರ್ಯ ತಂಗಿ ಮದುವೆಯಲ್ಲಿ ಅದೆಷ್ಟು ತಾಳ್ಮೆಯಿಂದ ಓಡಾಡಿ ಕಾರ್ಯವನ್ನು ಮುಗಿಸಿದನು ಎಂದು ಸೂರ್ಯನನ್ನು ಬೈರನ ಮುಂದೆ ಬಹಳವೇ ಹೊಗಳಿದ್ದರು. ಆದರೆ ಅವನಿಗೆ ಕೋಪ ಬಂದರೆ ತಮ್ಮನಿಗಿಂತ ಹೆಚ್ಚು ಎಂದು ಗೊತ್ತಿಲ್ಲ ಅವರಿಗೆ. ಗಂಡನಿಗೆ ಜಯರಾಜ್ ಬೈದಿದ್ದನ್ನು ನೋಡಿ ನಗು ಬಂದರೂ ತೋರುಗೊಡದೆ ಅಲ್ಲಿಂದ ಹೊರ ಬಂದಿದ್ದಳು. ಕಿರಣ್ ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕುಳಿತಿದ್ದನು. ಅವನ ಕಡೆ ನೋಡದೆ ಮೆಟ್ಟಿಲತ್ತಿ ಹೋಗುತ್ತಿದ್ದವಳನ್ನು ವನಜ ಅವರು ತಡೆದು, ರಶ್ಮಿ, ಊಟ ಮಾಡು ಬಾ ಎಂದು ಕರೆದರು. ನನಗೆ ಹಸಿವಿಲ್ಲ ವನಜಮ್ಮ, ಇವತ್ತು ಊಟ ಬೇಡ ಎಂದು ಸರಸರನೆ ಮೆಟ್ಟಿಲು ಹತ್ತಿ ತನ್ನ ಕೋಣೆಗೆ ನಡೆದು ಬಿಟ್ಟಳು. ಕಿರಣ, ರಶ್ಮಿಗೆ ನಮ್ಮ ಮನೆ ಊಟ ಹಿಡಿಸಲ್ವೋ ಏನೋ, ಸರಿಯಾಗಿ ತಿನ್ನುವುದೇ ಇಲ್ಲ. ತಿಂಡಿ ತಿನ್ನುವಾಗಲೂ ಅಷ್ಟೇ, ಊಟ ಮಾಡುವಾಗಲೂ ಅಷ್ಟೇ, ಕೋಳಿ ಕೆದಕಿದ ಹಾಗೆ ಸ್ವಲ್ಪ ಸ್ವಲ್ಪವೇ ತಿನ್ನುತ್ತಾಳೆ. ಹಾಗೇನಿಲ್ಲ ವನಜಮ್ಮ, ಈ ಊಟ ಅವಳಿಗೆ ಹಿಡಿಸುತ್ತೆ. ಹಸಿವಾದರೆ ಅವಳೇ ತಿನ್ನುತ್ತಾಳೆ ಬಿಡಿ. ಇವಾಗ ಒಂದು ತಟ್ಟೆಗೆ ಹಾಕಿಕೊಡಿ, ನಾನೇ ಮೇಲೆ ತೆಗೆದುಕೊಂಡು ಹೋಗ್ತೀನಿ ಎಂದನು. ವನಜ ಅವರು ಊಟ ಹಾಕಿಕೊಟ್ಟ ತಟ್ಟೆಯನ್ನು ಹಿಡಿದು ಮೇಲೆ ಬಂದರೆ ಚಿನ್ನು ಅದಾಗಲೇ ಮುಸುಕೊದ್ದು ಮಲಗಿದ್ದಳು. ಮುಂದುವರಿಯುವುದು.